ನಮಸ್ತೆ ಎಲ್ಲರಿಗೂ. ಇವತ್ತು ಹಲಸಿನಹಣ್ಣು ಯಾಕೆ ತೋರಿಸ್ತಾ ಇದ್ದಾರೆ ಅಂತ ನೆಕ್ಸ್ಟ್ ಮುಂದೆ ನೋಡ್ತಾ ಹೋದರೆ, ಇದರಲ್ಲಿ ಈ ಬೀಜದಿಂದ ನಾನು ಏನು ಮಾಡ್ತೀನಿ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಹಲಸಿನಹಣ್ಣು ತಂದಿದ್ರು ಮನೇಲಿ, ದುಡ್ಡು ಕೊಟ್ಟು ತಂದಿದ್ದಿದ್ದು. ಆಮೇಲೆ ಕಟ್ ಮಾಡಿದ್ದಾರೆ, ನಮ್ಮ ಹಳೆಯ ಕಟ್ ಮಾಡ್ತಾಯಿದ್ದಾರೆ. ತೊಳೆ ತುಂಬ ಚೆನ್ನಾಗಿತ್ತು. ಅದರಲ್ಲಿ ತುಂಬ ಬೀಜನೂ ಇರುತ್ತಲ್ವ, ಅಷ್ಟು ಬೀಜನೂ ನಾವು ಸಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಆಮೇಲೆ ಬೇಯಿಸ್ಕೊಂಡು ತಿಂತಾರೆ, ಸುಟ್ಕೊಂಡು ತಿಂತಾರೆ. ಇವೆಲ್ಲ ಅಲ್ಲದೆ ಇನ್ನೂ ಏನು ಮಾಡ್ಬೋದು ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಹಲಸಿನ ಬೀಜ ಇದ್ದಾಗ ಏನು ಮಾಡ್ಬೋದು ಅಂತ ತೋರಿಸ್ತೀನಿ ನೋಡಿ. ಇವತ್ತು ಅರಳಿರಾಗ ಹೂವು ತೋರಿಸ್ಬಿಟ್ಟು ಆ ವಿಡಿಯೋ ತೋರಿಸ್ತೀನಿ ನಿಮಗೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ತುಂಬ ಜನ ಹೊಸಬರು ನೋಡ್ತಾಯಿದ್ದೀರಿ, ದಯವಿಟ್ಟು ಹೊಸಬರು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೀವು ಅಂತ ಕೇಳ್ಕೊತಾ ಇದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ದುಡ್ಡೇನು ಖರ್ಚಾಗಲ್ಲ, ನಮಗೊಂಚೂರು ಮೋಟಿವೇಶನ್ ಸಿಗುತ್ತೆ ಅಷ್ಟೇ. ನೋಡಿ, ಇದೆಲ್ಲ ಹೂವು ತೋರಿಸ್ತೆ ಅಲ್ಲ, ಇವತ್ತು ಅರಳಿರೋವು. ಚಿಂತಾಮಣಿ ಒಂದು ವಾರದಿಂದ ಸುಮಾರು ಒಂದು ವಾರ ಹೂವು ಗಿಡದಲ್ಲಿ ಚೆನ್ನಾಗೇ ಇರುತ್ತೆ. ಒಣಗಿದ ತಕ್ಷಣ ಅವು ತೆಗೆದಾಕಬೇಕು, ಇಲ್ಲಾಂದರೆ ಗಿಡ ಡಲ್ಲಾಗುತ್ತೆ. ಇವಾಗ ನೋಡಿ, ಹಲಸಿನ ಬೀಜ ನಾನು ಹಣ್ಣೆಲ್ಲ ತಿಂದಾದಮೇಲೆ ಬೀಜ ಇತ್ತಲ್ಲ, ಈ ಬೀಜನ ನಾನು ತೊಳಿತಾ ಇದ್ದೀನಿ. ಮೇಲ್ಗಡೆ ಒಂಥರ ಅಂಟಂಟಿರುತ್ತಲ್ಲ, ಅದೆಲ್ಲ ತೊಳೆದ್ಬಿಟ್ಟು ನೀರು ಗಿಡಗಳಿಗೆ ಹಾಕ್ತೀನಿ. ಆ ಅಂಟಿನ ನೀರನ್ನು ಕೂಡ ಒಳ್ಳೆಯದೇ, ಅದು ಸ್ವೀಟ್ ಅಂಶ ಇರುತ್ತೆ, ಗಿಡಗಳಿಗೆ ಒಳ್ಳೆ ಪ್ರೋಟೀನ್ ಸಿಗುತ್ತೆ ಇದರಿಂದ. ಇದು ನೀವು ಅಡುಗೆಗೆ ಉಪಯೋಗಿಸಂತೀರಿ, ನಾನು ಗಿಡಗಳಿಗೆ ಜಾಸ್ತಿ ಉಪಯೋಗಿಸೋದು ನಾನು ತೋರಿಸ್ತಾ ಇದ್ದೀನಿ. ಇದು ಯಾಕೆಂದರೆ ನನಗೆ ಇದು ಗಾರ್ಡನ್ ವಿಡಿಯೋ ಅಲ್ವಾ, ಅದರಿಂದ ಇವನ್ನ ಅಡುಗೆದಲ್ಲದೆ ಗಾರ್ಡನಲ್ಲೂ ಯಾವ ಥರ ಬಳಸ್ಬೋದು ಅನ್ನೋದಕ್ಕೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂದು ಹಣ್ಣಿಂದು ಹಲಸಿನ ಬೀಜ. ಅದನ್ನು ನಾನು ಮಿಕ್ಸಿಲಿ ಸ್ವಲ್ಪ ಸುಮಾರಾಗಿ ಜಜ್ಜಿಬಿಟ್ಟು ಪೇಸ್ಟ್ ಮಾಡ್ಕೊಂಡು ತಂದಿದ್ದೀನಿ. ಅದಲ್ಲದೆ ಒಂದು 3-4 ಚಮಚ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಅದರಲ್ಲಿ ಜೀವಾಣುಗಳು ಆ್ಯಕ್ಟಿವ್ ಆಗ್ತವೆ, ಆಮೇಲೆ ಒಳ್ಳೆ ಬ್ಯಾಕ್ಟೀರಿಯಾ ಬೆಳೆಯೋಕ್ಕೆ ಇದಾಗೋಗುತ್ತೆ. ಆಮೇಲೆ ಅದರಲ್ಲಿರೋ ಒಳ್ಳೆ ಬ್ಯಾಕ್ಟೀರಿಯಾ ಮಲ್ಟಿಫೈ ಕೂಡ ಆಗುತ್ತೆ ಬೆಲ್ಲ ಹಾಕೋದ್ರಿಂದ. ಅದರಿಂದ ನೋಡಿ ಅದೆಷ್ಟು ಪೇಸ್ಟ್ ಎಷ್ಟು ಚೆನ್ನಾಗಿದೆ ಅಂತ. ನೀವು ಸಿಪ್ಪೆ ನಾನು ಗಿಡಕ್ಕೆ ಹಾಕೋದ್ರಿಂದ ಸಿಪ್ಪೆ ಎಲ್ಲ ಹಾಕಿದ್ದೀನಿ. ತಿನ್ನೋವಾಗ ನಾವು ಸಿಪ್ಪೆ ಮೇಲ್ಗಡೆ ವೈಟ್ ತೆಗೆದುಬಿಡ್ತೀವಲ್ವ, ಇದಕ್ಕೆ ವೈಟ್ ತೆಗಿಯೋ ಅವಶ್ಯಕತೆ ಇರಲ್ಲ. ಜಜ್ಜಿಬಿಟ್ಟು ಸ್ವಲ್ಪ ಮಿಕ್ಸಿಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಡ್ರೆ ಎಷ್ಟು ಗಟ್ಟಿಯಾಗಿ ಪೇಸ್ಟ್ ಬರುತ್ತೆ. ಒಂದು ಹಣ್ಣಿಂದು ಇದು ಸುಮಾರು 2 ಹಣ್ಣು 3 ಹಣ್ಣಿಂದು ನಾನು ಇನ್ನೊಂದು ಥರ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಅದನ್ನು ಹಾಕಿದ್ದೀನಿ. ಬೆಲ್ಲ ಆಮೇಲೆ ಹಲಸಿನ ಬೀಜದ ಪೇಸ್ಟು ಸಿಪ್ಪೆ ಸಮೇತ ಹಾಕಿದ್ದೀನಿ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಸಿಪ್ಪೆ ತೆಗ್ದಿಲ್ಲ, ಸಿಪ್ಪೆ ಸಮೇತನೇ ಹಾಕಿದ್ದೀನಿ ನಾನು. ಯಾಕೆಂದರೆ ಹಸಿ ಇದ್ದಾಗ ಸಿಪ್ಪೆ ಕೂಡ ಮಿಕ್ಸಿಲಿ ನುಣ್ಣಗಾಗುತ್ತೆ. ತುಂಬ ನುಣ್ಣಗಾಗದೇ ಇದ್ರೂ ಸುಮಾರಾಗಿ ನುಣ್ಣಗಾಗುತ್ತೆ. ಅದಾದಮೇಲೆ ನಾವು ಈ ಥರ ಫರ್ಮೆಂಟೇಷನ್ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಅದು ಮಣ್ಣಲ್ಲಿ ಕಲಿತು ಗೊಬ್ಬರ ಆಗುತ್ತೆ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾನೆ ನಿಮಗೆ. ಅದು ಇದು ತುಂಬ ಕಷ್ಟ ಏನಲ್ಲ, ಒಂದು 3 ದಿನ ಈ ಥರ ಬೆಲ್ಲ ಹಾಕಿ ಇಟ್ಬಿಟ್ಟು 4ನೇ ದಿನ ಯೂಸ್ ಮಾಡ್ಬೋದು. ನಾನು ಅದನ್ನು ಹಾಕ್ಬಿಟ್ಟು ಯಾವತ್ತು ಒಂದಿನ ಬಿಸಿಲು ಬಂದಿತ್ತೋ ಅದನ್ನು ಗಿಡಗಳಿಗೆ ಕೊಟ್ಟಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಪೂರ್ತಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನೋಡಿ, ಇವಾಗ ನಾನು ನೀರು ಹಾಕಿದ್ದೀನಿ. ಆ ನೀರು ಹಾಕಿದ್ದು ಸೋಸ್ಕೋಬೋದು ಅಥವಾ ಸೋಸ್ಕೊಳ್ದೇ ಹಾಕ್ಬೋದು. ಯಾಕೆಂದರೆ ಸೋಸ್ಕೊಳ್ಳೋದ್ರಿಂದ ಅದು ಮೇಲ್ಗಡೆ ಕಷ್ಟ ಬರುತ್ತೆ. ನಾವು ಗಿಡಗಳು ಬುಡಕ್ಕೆ ಹಾಕೋದ್ರಿಂದ ಸೋಸೋ ಅವಶ್ಯಕತೆ ಇರೋಲ್ಲ, ಯಾಕೆಂದರೆ ಪೇಸ್ಟ್ ಮಾಡಿರ್ತೀವಲ್ಲ ಅದರಿಂದ. ನೀವು ಸ್ಪ್ರೇ ಮಾಡೋದಾದರೆ ಸೋಸ್ಕೊಳ್ಳೇಬೇಕಾಗುತ್ತೆ. ಇದೇನು ಸ್ಪ್ರೇ ಮಾಡಲ್ಲ ನಾನು, ಯಾಕೆಂದರೆ ಗಿಡಗಳಿಗೆ ಮಾತ್ರ ಕೊಡೋದಿದು. ಬೇರೆಯವೆಲ್ಲ ನಾವು ಹಣ್ಣಿಂದು ಫ್ರೂಟ್ ಫರ್ಮೆಂಟೆಡ್ ಜ್ಯೂಸು ಅದೆಲ್ಲ ಸ್ಪ್ರೇ ಮಾಡ್ಬೇಕಾದ್ರೆ ಸೋಸ್ಕೋಬೇಕು. ಇದನ್ನು ನಾನು ಬರೀ ಗಿಡಗಳು ಬುಡಕ್ಕೆ ಮಾತ್ರ ಕೊಡ್ತಾಯಿದ್ದೀನಿ. ಇದರಲ್ಲಿ ತುಂಬ ರಿಚ್ ಪ್ರೋಟೀನ್ ಇರುತ್ತೆ ಬೀಜದಲ್ಲಿ, ಹಣ್ಣಿನಕಿನ್ನ ಜಾಸ್ತಿ ಇದರಲ್ಲಿ ಪ್ರೋಟೀನ್ಸ್ ಇರುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಅದು ನಾನು ಒಟ್ಟು ನಾವು ಬಿಸಾಕ ಇದರಲ್ಲೆಲ್ಲ ಪ್ರೋಟೀನ್ ಅಂಶ ಜಾಸ್ತಿನೇ ಇರುತ್ತೆ. ನಾವು ಅದನ್ನು ಬಿಸಾಕ್ಬಿಟ್ಟು ನಾವು ಮೇಲ್ಗಡೆ ಹಣ್ಣು ಮಾತ್ರ ತಿಂತೀವಲ್ವ. ಇದು ನೋಡಿ, ಇವಾಗ ನಾನು ಮುಚ್ಚಿಟ್ಟು ಸುಮಾರು ದಿನ ಒಂದು ಸರಿ ತಿರುಗಿಸ್ಬೇಕು. ನೊರೆ ನೊರೆ ಬರುತ್ತೆ ಇದು. ಈ ಥರ ನೊರೆ ನೊರೆ ಬಂದಾಗ ಪರ್ಮೆಂಟೇಷನ್ ಆಗ್ತಾಯಿದೆ ಅಂತಲೇ ಅರ್ಥ. ಯಾವುದೇ ನಾವು ಲಿಕ್ವಿಡ್ಡು ಬೆಲ್ಲ ಹಾಕಿಟ್ಟು ತಿರ್ಗಾ ಮಾರನೇ ದಿನ ಆ ಥರ ವೈಟಿಗೆ ಮೇಲ್ಗಡೆ ನೊರೆ ಬಂದಿದೆ ಅಂದರೆ ಅದು ಪರ್ಮೆಂಟೇಷನ್ ಆಗ್ತಾಯಿದೆ ಅಂತ ಇದು. ನಾನು ಇವಾಗ 3 ದಿನ ಇಟ್ಟಾದಮೇಲೆ ಯಾವ ಥರ ಕೊಡ್ತೀನಿ 4ನೇ ದಿನ ಅಂತ ನೋಡಿ. ಯಾಕೆಂದರೆ ಈ ಮಳೆ ಪೂರ್ತಿ ಒಂದೇ ಸಮ ಹಿಡ್ಕೊಂಡಿಲ್ಲ ಬೆಂಗಳೂರಲ್ಲಿ, ಒಂದೊಂದು ದಿನ ಮಧ್ಯ ಬಿಡುವು ಕೊಡ್ತಾಯಿದೆ. ಅಂಥ ಟೈಮಲ್ಲಿ ಇವನ್ನ ಹಾಕ್ಕೋಬೋದು ನಾವು. ಈ ಥರ ತಿರುಗಿಸ್ಕೊಂಡಂಗೆಲ್ಲ ನೀವು ಫಸ್ಟ್ ದಿನ ಈ ಥರ ತಿರುಗಿಸ್ಬೇಕಾದ್ರೆ ಭಾರ ಅನಿಸುತ್ತೆ ನಮಗೆ. ಎರಡನೇ ದಿನ ಪರ್ಮೆಂಟೇಷನ್ ಆಗ್ತಾಯಿದ್ದಾಗ ಆ ಕೋಲಾಕಿ ತಿರುಗಿಸ್ದಾಗ ಹಗುರ ಅನಿಸುತ್ತೆ. ಆವಾಗ ನಾವು ಅದೆಲ್ಲ ನೀರಲ್ಲಿ ಸೇರ್ತಾ ಇದೆ ಅಂತಲೇ ಅರ್ಥ. ನೋಡಿ, ಇದು 4ನೇ ದಿನ ಆ ನೊರೆ ಬಂದಿರೋದೆಲ್ಲ ನಿಂತೋಗಿ ಮೇಲ್ಗಡೆ ತಿಳಿ ನಿಂತಿದೆ. ಈ ಥರ ಆದಾಗ ಇದು ಆಗಲೇ ನಾವು ಗಿಡಗಳಿಗೆ ಉಪಯೋಗ್ಸೋಕ್ಕೆ ರೆಡಿ ಇದೆ ಅಂತಲೇ ಅರ್ಥ. ಇವಾಗ ಇದನ್ನು ನಾನು ಚೆನ್ನಾಗಿ ಕಲಿಸ್ಬಿಟ್ಟು ಗಿಡಗಳಿಗೆ ಎಷ್ಟೆಷ್ಟು ಕೊಡ್ತೀನಿ ಅಂತ ನೋಡಿ. ಒಳ್ಳೆ ಹಾಲು ಥರ ಇದೆ ಅದು, ಸ್ವಲ್ಪ ಗಟ್ಟಿನೇ ಇದೆ. ನನಗೆ ಸುಮಾರು ಒಂದು 400-500 ಗಿಡ ಪಾಟ್ಗಳು ಇರ್ಬೋದು, ಚಿಕ್ಕದು ದೊಡ್ಡದು ಎಲ್ಲ ಸೇರಿ. ಅದಿಷ್ಟಕ್ಕೆ ಇದಿಷ್ಟು ಬಕೆಟ್, 10 ಲೀಟ್ರ್ ಬಕೆಟ್ ಇದು, ಅಷ್ಟಕ್ಕೆ ಆಗೋಗುತ್ತೆ. ಯಾಕೆಂದರೆ ನಾವು ಸ್ವಲ್ಪ ಸ್ವಲ್ಪನೇ ಬೆರೆಸ್ತೀವಲ್ವ 20 ಲೀಟ್ರಿಗೆ. ನಾನು ಇದ್ದಿದ್ರಲ್ಲೂ ನಾನು ಸ್ವಲ್ಪನೇ ಹಾಕೋದು, ಜಾಸ್ತಿ ಕ್ವಾಂಟಿಟಿ ಹಾಕೋಕ್ಕೋಗಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕೋದು. ಇದು ಹಾಕೋದ್ರಿಂದ ತುಂಬ ಗಿಡಗಳಲ್ಲಿ ಹೂವು ಜಾಸ್ತಿ ಆಗುತ್ತೆ. ಆಮೇಲೆ ಹಣ್ಣುಗಳ ಸೈಜು, ಹೂವಿನ ಸೈಜು, ಹೂವಿನ ಕಲರು ಎಲ್ಲ ಚೆನ್ನಾಗಾಗುತ್ತೆ. ನೋಡಿ, ಇದು ನಾನು ಹಿಂಗೆ ತಿರುಗಿಸಿ ಹಾಕ್ತಾಯಿದ್ದೀನಿ. ಇವಾಗ ಕಲಸಿದ್ದೀವಿ. ಕಲಸಿ ಆದಮೇಲೆ ನೋಡಿ, ಒಂದು ಅರ್ಧ ಜಗ್ಗ ಹಾಕ್ತೀವಿ. ಅರ್ಧ ಜಗ್ಗ ಹಾಕ್ಕೊಂಡು ನೀವು ನೀರಿನ ತಿಳಿ ಕಲರ್ ನೋಡಿ, ನೋಡಿಬಿಟ್ಟು ಕಮ್ಮಿ ಅನಿಸುತ್ತೆ, ತುಂಬ ಕಮ್ಮಿ ಅನಿಸುತ್ತೆ ಅಂದಾಗ ಬೇಕಾದ್ರೆ ಇನ್ನೊಂಚೂರು ಹಾಕ್ಕೋಬೋದು. ನಾನು ಅದೇ ಥರನೇ ಮಾಡೋದು. ಇದು ಅಳತೆ ಪಳತೆ ಏನಿಲ್ಲ, ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಏನೂ ಆಗಲ್ಲ. ಆರ್ಗಾನಿಕ್ ಆಗಿರೋದ್ರಿಂದ ನಾವು ಕೆಮಿಕಲ್ ಯೂಸ್ ಮಾಡಿದರೆ ಅದೆಲ್ಲ ಕರೆಕ್ಟಾಗಿ ಅಳತೆಗೆ ಹಾಕಬೇಕು. ಇದೇನು ಅಷ್ಟಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೂ ಏನಾಗಲ್ಲ, ಗಾಬರಿ ಏನಾಗಬೇಡಿ. ನೋಡಿ, ನಾನು ಇವಾಗ ಸುಮಾರು 3/4 ಲೀಟ್ರು ಅದಕ್ಕೆ ಬೆರೆಸಿದ್ದೀನಿ. 20 ಲೀಟ್ರು ಅದು ಬಕೀಟು ದೊಡ್ಡದು. ಮುಕ್ಕಾಲು ಆ ಜಗ್ಗಲ್ಲಿ ಮುಕ್ಕಾಲು ಹಾಕಿದ್ದೀನಿ. ಮುಕ್ಕಾಲು ಹಾಕಿದ್ರೆ ಇನ್ನೂ ಒಂಚೂರು ತಿಳಿ ಅನ್ನಿಸ್ತು, ಅವಾಗ ಇನ್ನೂ ಒಂಚೂರು ಹಾಕಿದೆ. ಆವಾಗ ನೆಕ್ಸ್ಟು ನಾವು ಒಂದು ಜಗ್ಗು ಹಾಕ್ಕೋಬೋದು. ಈ ಥರ ಫಸ್ಟ್ ಸರಿ ನಾವು ಕಲ್ಸ್ಕೊಂಡು ನೋಡಿದಾಗ ಎರಡನೇ ಸರಿ ನಮಗೆ ಅಳತೆ ಮಾಡೋದು ಸುಲಭ ಆಗೋಗುತ್ತೆ. ಈ ಥರ ಮಾಡ್ಕೊಂಡು ನೀವು ಗಿಡಗಳಿಗೆ ಕೊಡಿ. ಇದರಿಂದನೂ ಪ್ರೋಟೀನ್ ಸಿಗುತ್ತೆ. ತುಂಬ ಹಣ್ಣು ಇವಾಗ ತೋಟ ಗೀಟ ಮಾಡೋರಿಗೆ ಬೀಜ ಜಾಸ್ತಿ ಇರುತ್ತೆ, ಎಲ್ಲ ಆಗುತ್ತಲ್ವ, ಅಂಥವ್ರಿಗೆ ತುಂಬ ಯೂಸ್ ಆಗಬಹುದು ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಶೇರ್ ಮಾಡಿದ್ದೀನಿ. ನೋಡಿ, ಈ ಥರ ಕೈಯಲ್ಲಿ ತಗೊಂಡು ನೋಡಿದರೆ ತಿಳಿಯಿದೆ, ಬಕೀಟಲ್ಲೇ ನಿಮಗೆ ಕಲರು ಚೇಂಜ್ ಆಗಿರೋದು ನೀರು ಗೊತ್ತಾಗುತ್ತೆ. ನೋಡಿ, ಅದು ಬರೀ ನೀರು, ಇದು ನಾವು ಬೆರೆಸಿರೋದು ನೀರು. ಅದು ಈ ಥರ ನೋಡ್ಕೊಂಡು ನೀವು ಗಿಡಗಳಿಗೆ ಸ್ವಲ್ಪ ಸ್ವಲ್ಪನೇ ಕೆಳಗಿಳಿದಂಗೆ ಕೊಡಬೇಕು. ಸ್ವಲ್ಪ ಸ್ವಲ್ಪನೇ ಈ ಥರ ಕೊಡ್ತೀನಿ. ಇದು ದ್ರಾಕ್ಷಿ ಗಿಡ, ದ್ರಾಕ್ಷಿ ಗಿಡದಲ್ಲೂ ಹಣ್ಣಿನ ಗಿಡ ಅದ, ತರಕಾರಿ ಗಿಡ, ಹೂವಿನ ಗಿಡ ಎಲ್ಲ ಪಾಟ್ಗಳಲ್ಲೂ ಹಾಕ್ಬೋದು. ದೊಡ್ಡ ಪಾಟಿಗೆ ಸ್ವಲ್ಪ ಜಾಸ್ತಿ, ಚಿಕ್ಕ ಪಾಟಿಗೆ ಸ್ವಲ್ಪ ಕಮ್ಮಿ. ಒಟ್ಟು ವೇಸ್ಟ್ ಆಗ್ದಂಗೆ ನೋಡ್ಕೊಂಡು ಈ ಥರ ಮಾಡ್ಕೋಬೋದು. ಇನ್ನೊಂದು ಥರ ಯಾವ ಥರ ಮಾಡಿಸ್ತೀನಿ ಅಂತ ಈ ವಿಡಿಯೋದಲ್ಲೇ ತೋರಿಸ್ತೀನಿ. ನೋಡಿ, ಚಿಕ್ಕದು ಅದರಲ್ಲಿ ಪಾಟ್ ಇದಾವಲ್ಲ, ಚಿಕ್ಕ ಚಿಕ್ಕ ಪಾಟಿಗೆ ಅದನ್ನು ಲಾಸ್ಟಲ್ಲಿ ಕೊಡ್ತೀವಿ. ಯಾಕೆಂದರೆ ಮಳೆ ಬಂದಿದೆ, ಅದು ಮಳೆ ಬಂದರೂ ಕೂಡ ನಾವು ಇದನ್ನೇ ಯಾಕೆ ಕೊಡ್ತಾಯಿದ್ದೀವಿ ಅಂದರೆ ಮಳೆ ನೀರು ತುಂಬ ಬಂದಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಇದು ಕೊಡ್ತೀವಿ. ನೆಕ್ಸ್ಟು ಸಾಯಂಕಾಲ ಮಳೆ ಬರೋಷ್ಟೊತ್ತಿಗೆ ಇದು ಲಿಕ್ವಿಡ್ ಆಗಿರೋದ್ರಿಂದ ಬೇಗನೆ ಅಬ್ಸರ್ವ್ ಮಾಡ್ಕೊತವೆ ಬೇರುಗಳು. ಆವಾಗ ನಮಗೆ ಮಳೆ ಬಂದ್ರೂ ಏನು ವೇಸ್ಟ್ ಆಗೋಲ್ಲ. ಇದು ನೋಡಿ, ಇನ್ನೊಂದು ಹಣ್ಣಿಂದು, ಎರಡು ಹಣ್ಣಿದ್ದು. ಇದನ್ನು ನಾನು ಈ ಥರ ಜಜ್ಜಿಬಿಟ್ಟು ಸುಮಾರಾಗಿ ಒಣಗಿಸಿದ್ದೀನಿ. ಒಣಗಿಸಿ ಒಂದು 2-3 ದಿನ ಬಿಸಿಲಲ್ಲೇ ಆದರೆ ನೆರಳಲ್ಲಾಗಲಿ, ನಿಮಗೆ ಹೆಂಗೆ ಅನುಕೂಲ ಇರುತ್ತೋ ಹಂಗೆ ಒಣಗಿಸ್ಬೋದು. ಇದು ಕೂಡ ಸಿಪ್ಪೆ ಸಮೇತನೇ ಒಣಗಿಸ್ಬಿಟ್ಟು ಅದಾದಮೇಲೆ ಜಾರಲ್ಲಿ ಹಾಕ್ಬಿಟ್ಟು ನಾನು ಪುಡಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಲೇಟ್ ಆಗುತ್ತೆ ಪುಡಿ ಮಾಡೋದು, ಆಮೇಲೆ ಬ್ಲೇಡು ಸ್ವಲ್ಪ ಇದಾಗುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡಿ. ಇವಾಗ ನೋಡಿ, ಈ ಥರ ಮಾಡಿದ್ದೀನಿ. ನೋಡಿದ್ರೆ ಯಾವ ಥರ ಪೌಡ್ರ್ ಇದೆ ಇದು, ಹಲಸಿನಹಣ್ಣಿನ ಬೀಜದ ಪೌಡ್ರು ಅಂತ ಅನ್ಸೋದೇ ಇಲ್ಲ. ಅದು ಸಿಪ್ಪೆ ಸ್ವಲ್ಪ ಜಾಸ್ತಿ ದಪ್ಪ ಇರುತ್ತೆ, ಪರವಾಗಿಲ್ಲ. ಇದು ಗಿಡದ ಬುಡಕ್ಕೆ. ಇವಾಗ ನಾವು ತುಂಬ ಹಣ್ಣಿದ್ದಾಗ ಈ ಥರ ಪೌಡ್ರ್ ಮಾಡ್ಕೊಂಡು ಅದು ತುಂಬ ದಿನ ಇಡಬೇಕು ಅಂದರೆ ಅದರಲ್ಲಿ ಲವಂಗನೋ ಹುಳ ಬರ್ದಂಗೆ ಏನಾದ್ರು ಮೆಣಸಿನ್ಕಾಯಿನೋ ಲವಂಗನೋ ಹಾಕಿ ಇಟ್ಕೋಬೇಕು. ಇಲ್ಲಾಂದರೆ ಹುಳ ಬರೋ ಚಾನ್ಸ್ ಇರುತ್ತೆ. ನೀವು ತಕ್ಷಣಕ್ಕೆ ಹಾಕಬೇಕು ಇದನ್ನು. ತಕ್ಷಣಕ್ಕೆ ಹಾಕ್ಬಿಟ್ರೇ ಒಳ್ಳೆಯದು. ಅವಾಗ ಪುಡಿ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ, ಇವಾಗ ಹೆಂಗೋ ಮಳೆಗಾಲ ಅಲ್ವಾ, ನಾವು ಗಟ್ಟಿ ಗೊಬ್ಬರ ಏನು ಕೊಡೋಕ್ಕಾಗಲ್ಲ. ಇದನ್ನು ಒಂದು 2-3 ಸ್ಪೂನ್ ಗಿಡಗಳಿಗೆ ಕೊಡೋದ್ರಿಂದ ನಿಧಾನವಾಗಿ ಮಳೆ ನೀರು ಕೊಳೆತ್ಬಿಟ್ಟು ನಿಧಾನವಾಗಿ ಅದು ಗಿಡಗಳಿಗೆ ಸೇರಿ ಇದು ಸಿಗುತ್ತೆ, ಶಕ್ತಿ ಸಿಗುತ್ತೆ ಅಂತ ಅಂದ್ಕೊಂಡು ನಾನು ಇದು ಮಾಡ್ತಾಯಿದ್ದೀನಿ. ಇದನ್ನು ನಾನೆಲ್ಲೋ ನೋಡಿ ಕಲ್ತಿದ್ದಲ್ಲ, ನಾನೇ ಅನುಭವದಿಂದ ಈ ಥರ ಮಾಡಿದರೆ ಹೆಂಗಿರುತ್ತೆ, ನಮಗೆ ಇಷ್ಟು ಒಳ್ಳೆಯದು ಅಂದರೆ ಗಿಡಗಳಿಗೂ ಒಳ್ಳೇದಲ್ವಾ ಅಂತ ಅಂದ್ಕೊಂಡು ನಾನು ಈ ಥರ ಪ್ರಯೋಗಗಳು ಮಾಡ್ತಾನೇ ಇರ್ತೀನಿ. ಅದರಿಂದ ನನಗೆ ಯಾವತ್ತೂ ಕೆಟ್ಟದಂತೂ ಆಗಿಲ್ಲ, ಇನ್ನೂ ಚೆನ್ನಾಗೇ ಇದೆ. ಈ ಥರ ನಾನು ದೊಡ್ಡ ಬಕೆಟ್ಗೆ 1-2 ಸ್ಪೂನು, ಚಿಕ್ಕಕ್ಕೆ 1 ಈ ಥರ ಹಾಕ್ಕೊಂಡು ಅದು ಇಷ್ಟು ಇವಾಗ ಎರಡು ಹಣ್ಣಿಂದು ಬೀಜದ ಪುಡಿ ನಾನು ಪೂರ್ತಿ ಗಾರ್ಡನ್ಗಾಯಿತು. ನಾನು ಲಿಕ್ವಿಡ್ ಕೊಟ್ಟು ಒಂದು ವಾರದ ಮೇಲೆ ಈ ಪೌಡ್ರ್ ಕೊಟ್ಟಿದ್ದೀನಿ. ಶೇಖರಣೆ ಮಾಡಲಿಲ್ಲ, ಪೂರ್ತಿ ಖಾಲಿ ಮಾಡಿದ್ದೀನಿ. ನಮಸ್ತೆ, ಇನ್ನೂ ಒಂದು ವಿಡಿಯೋದಾಗ ಸಿಗ್ತೀನಿ.